ಸರ್, ನಿನ್ನೆ
ಸರ್, ಈಗ ನೀವು ಆ ಸ್ವಾಮೀಜಿ ಬಗ್ಗೆ ಮಾತಾಡಾದ್ಮೇಲೆ ಮತ್ತೆ ಅವರು ಚಂದ್ರಶೇಖರ್ ಸ್ವಾಮೀಜಿ ಅವ್ರು ಮತ್ತೆ ರಿಯಾಕ್ಷನ್ ಮತ್ತೆ ಅವ್ರು ರಿಯಾಕ್ಷನ್ ಕೊಟ್ಟಿದ್ದಾರೆ.
ಯಾವ ಸ್ವಾಮಿ ರೀ? ಭಾಳ ಜನ ಅವರ ದೇಶದಲ್ಲಿ ಸ್ವಾಮಿಗಳು. ಏನಂತೆ?
ಈಗ ಅದೇ ಮ- ಒಂದು ಹತ್ತು ಎಕರೆ ಜಮೀನು ಕೊಟ್ಟು ಮಠನ ಮಾಡ್ಕೊಡ್ತೀವಿ, ರಾಜಣ್ಣವರು ಎಲ್ಲ ಮನೆ ಇದನ್ನೆಲ್ಲ ಬಿಟ್ಟು
ಜಮೀನು ಕೊಡ್ತೀವಿ.
ಒಳ್ಳೆ ಸಲಹೆ ಮಾಡಿದ್ದಾರೆ, ಗೊತ್ತಾಯ್ತಾ? ಒಳ್ಳೆ ಸಲಹೆ ಇದೆ. ಸಲಹೆ ಏನಾದ್ರು ನಾನು ಪರಿಶೀಲನೆ ಮಾಡ್ತೀನಿ. ಒಳ್ಳೆ ಸಲಹೆ ಇದೆ. ಯಾಕೆಂದರೆ ಯಾವ ಬೆವರು ಸುರಿಸದೆ ಜೀವನ ಮಾಡೋದು ಅಂತಂದರೆ ಆ ಸ್ವಾಮಿಗಳು ನಮಗೆ ಒಂದು ಒಂದಂಥ ಮಾರ್ಗದರ್ಶನ ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆಗಳು. ಡಿ ಸಿ ಎಂ ವಿಚಾರ ಏನು, ಅದರಲ್ಲಿ ತಪ್ಪೇನಪ್ಪ ಇದೆ ಕೇಳಿದ್ರೆ ಕೇಳಿದ್ರೆ ತಪ್ಪೇನಿಲ್ಲ. ನಾವೇನು ಅಂತಿಮವಾಗಿ ನಿರ್ಣಯ ಮಾಡೋದು ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ನವ್ರು ಮಾಡೋದು. ನಾವು ಕೇಳ್ದೇನೆ ಇದ್ರೆ ಅವ್ರ ಗಮನಕ್ಕೆ ಏನು ಹೋಗ್ತದೆ? ನಾವು ಕೇಳಿದ್ದೀವಿ. ಅಂತಿಮವಾಗಿ ಹೈಕಮಾಂಡ್ನವರು ಏನು ನಿರ್ಣಯ ತಗೊಳ್ತಾರೋ ಆ ನಿರ್ಣಯ ಎಲ್ಲರ ಮೇಲೂ ಕೂಡ ಅದು ಬೈಂಡಿಂಗ್ ಇರ್ತದೆ. ಅದರಲ್ಲಿ there is nothing nothing is there to find fault ಅಂತ ನಂದು ವಾದ.
ಸರ್, ಈಗ ನಾಯಕರೆಲ್ಲ ಕ- siddaramaiah ಇರ್ಬೋದು, ಡಿ ಸಿ ಎಂ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಎಲ್ಲ ಡೆಲ್ಲಿಯಲ್ಲಿ ಇದ್ದಾರೆ ಸರ್. ಏನ್ ಚರ್ಚೆ ಆಗ್ಬೋದು ಸರ್?
ಹಾಂ, ಇದ್ದಾರೆ ಎಲ್ಲದಕ್ಕೂ. ಈಗ ನಿನ್ನೆ ಪಾರ್ಲಿಮೆಂಟ್ ಮೆಂಬರ್ಸ್ಗಳನ್ನೆಲ್ಲ ಮೀಟ್ ಮಾಡಿದ್ದಾರೆ, ಚೀಫ್ ಮಿನಿಸ್ಟರ್ ಮತ್ತು ಇತರ ಕ್ಯಾಬಿನೆಟ್ ಮಿನಿಸ್ಟರ್ಗಳು. ಆ ನಂತರ ಅವರು ಈ ದಿವಸ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಇಶ್ಯೂಸ್ ಮೇಲೆ ಕೇಂದ್ರ ಸಚಿವರುಗಳನ್ನ ಭೇಟಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಟಿದ್ದಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತಾರೆ.
ಈ ವಿಚಾರದಲ್ಲಿ ಏನಾದ್ರು ಚರ್ಚೆ?
ಹಾಗೆಯೇ ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿಯವರು ಏನು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸಕ್ಕೂ ಕೂಡ ಈ ಸಂದರ್ಭನ ಉಪಯೋಗ ಮಾಡಿಕೊಳ್ತಾರೆ.